ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಒಂದೊಳ್ಳೆ ಪೂರಿ ಮಾಡ್ತಾಯಿದ್ದೀನಿ. ಹೋಟೆಲಲ್ಲಿ ಕೊಡ್ತಾರಲ್ಲ ದೊಡ್ಡ ದೊಡ್ಡ ಪೂರಿ, ಆ ಥರ ಮನೇಲೇ ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಾನು ಗೋಧಿ ಹಿಟ್ಟು ಬಳಸ್ಕೊಂಡೇ ಮಾಡ್ತಾ ಇರೋದು. ಯಾವುದೇ ಮೈದಾ ಹಿಟ್ಟು ಹಾಕಿಲ್ಲ, ಹಾಲು ಹಾಕಿಲ್ಲ, ಸಕ್ಕರೆ ಹಾಕಿಲ್ಲ, ರವೆನೂ ಹಾಕಿಲ್ಲ. ಹಾಗೇನೆ ಗೋಧಿ ಹಿಟ್ಟು ಬಳಸ್ಕೊಂಡು ಸಾಫ್ಟಾಗಿ ಒಂಥರ ಪಫಿಯಾಗಿ ಹೋಟೆಲಲ್ಲಿ ಕೊಡೋ ಥರನೇ ಪೂರಿನ ಮನೇಲೇ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಕಪ್ಪು, ಅದರಲ್ಲಿ ಎರಡು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಒಂದರಾಡ್ಕೊಂಡು ತೊಗೊಳ್ಳಿ, ಏಕೆಂದರೆ ಸ್ವಲ್ಪ ಹುಳ ಗಿಳ ಏನಾದ್ರು ಇದ್ದರೆ ಹೊಟ್ಟೋಗುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಅಂದರೆ ಒಂದು ಚಿಟಿಕಿ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ಇದನ್ನು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೊಳ್ತೀವಿ ಅದೇ ಹದದಲ್ಲಿ ಕಲಿಸ್ಕೊಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ನಾನು ಮೈದಾ ಹಿಟ್ಟು ಬಳಸಿಲ್ಲ ಅಥವಾ ಸಕ್ಕರೆನೂ ಬಳಸಿಲ್ಲ, ಅದಾದಮೇಲೆ ರವೆ ಕೂಡ ಬಳಸಿಲ್ಲ. ಆ್ಯಕ್ಚುಲಿ ಮೈದಾ ಹಿಟ್ಟು ಮತ್ತು ಸಕ್ಕರೆನೂ ಅವಾಯ್ಡ್ ಮಾಡೋದೇ ಬೆಟರು, ಏಕೆಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಎಲ್ಲರೂ ಹೇಳ್ತಾರಲ್ಲ, ಹಾಗಾಗಿ ನಾವು ಕೂಡ ಬಳಸೋದಿಲ್ಲ ಅದನ್ನ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಹೇಗೆ ಬರಬೇಕು ಆ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ನಾನು ತೊಗೊಂಡಿರೋ ಎರಡು ಕಪ್ ಅಂತಂದರೆ ಒಂದು ಕಾಲು ಕೆ ಜಿ ಆಗೋಷ್ಟು ಆಗುತ್ತೆ. ಸುಮಾರು ಒಂದು ಎಂಟರಿಂದ ಒಂಬತ್ತು ಪೂರಿನಾದರೂ ಬಂದಿತ್ತು. ಕೊನೆಯಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ನೀಟಾಗಿ ಹಿಂಗೆ ಕಲಸಿಟ್ಬಿಟ್ರೆ ಆಯಿತು. ಇದನ್ನು ಸುಮಾರು ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಟರೆ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಈಗ ನನಗೆ ಕಲಸಿದಾದ್ಮೇಲೆ ಒಂದು ಹದಿನೈದು ನಿಮಿಷ ಕಾಲ ಹಾಗೆ ಬಿಡ್ತಿದ್ದೀನಿ ಇದನ್ನ. ಇವಾಗ ಒಂದು ಕಾಲು ಗಂಟೆ ಬಿಟ್ಟಿದ್ದಾಯಿತು. ಎಷ್ಟು ಸಾಫ್ಟಾಗಿ ಬಂದಿತ್ತು ನೀವೇ ನೋಡ್ತಾ ಇರ್ಬೋದು. ಇವಾಗ ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪೂರಿ ಬೇಕಾಗಿರೋದ್ರಿಂದ ಸ್ವಲ್ಪ ಉಂಡೆನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ತೊಗೊಳ್ತಾ ಇದ್ದೀನಿ. ನಿಮಗೆ ಚಿಕ್ಕ ಚಿಕ್ಕದು ಬೇಕು ಅಂದರೆ ಚಿಕ್ಕ ಚಿಕ್ಕದು ಕೂಡ ಮಾಡ್ಕೊಬೋದು. ಇವಾಗ ಉಂಡೆ ಎಲ್ಲ ತೊಗೊಂಡಿದ್ದಾದಮೇಲೆ ನಾನು ಇದೇ ನಾನು ಇವಾಗ ಏನು ಪಾತ್ರೆ ಇಟ್ಟಿದ್ನಲ್ಲ ಅದೇ ಜಾಗದಲ್ಲಿ ಅಂದರೆ ಸ್ವಲ್ಪ ಎಲ್ಲ ಒರೆಸ್ಕೊಂಡಿದ್ವಿ ನಾವು. ಇವಾಗ ಇದಕ್ಕೆ ಅಂತಲೇ ಒಂದು ಅದಕ್ಕೆ ಸ್ಟಿಕ್ಕರ್ ಬರುತ್ತಲ್ಲ, ಅದನ್ನು ಅಂಟಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಕಲ್ಲಿಗೆ. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ತೆಳ್ಳಗೆ ಲಟ್ಟಿಸ್ಕೋಬೇಕು. ಅಂದರೆ ಸುತ್ತಲೂ ಸ್ವಲ್ಪ ತೆಳ್ಳಗಿರಬೇಕು, ಮಧ್ಯೆ ಸ್ವಲ್ಪ ದಪ್ಪಗಿರಬೇಕು. ಆವಾಗ ಪಫಿ ಪಫಿ ಹಂಗೆ ಬರುತ್ತೆ ಪೂರಿ. ನಾವು ತುಂಬ ತೆಳ್ಳಗೆ ಒತ್ಬಿಟ್ರೆ ಅದು ಸ್ವಲ್ಪ ರಟ್ ರಟ್ ಹಂಗೆ ಆಗ್ಬಿಡುತ್ತೆ. ಇವಾಗ ಒತ್ತಿದೆಲ್ಲ ಆದಮೇಲೆ ಆ ಕಡೆ ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೆ ನಾನು. ಸ್ವಲ್ಪ ಕ್ಯಾಮ್ರಾನ ಸ್ವಲ್ಪ ದೂರದಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದೆ, ಏಕೆಂದರೆ ಸ್ವಲ್ಪ ಸಿಡಿದು ಬಿಡುತ್ತೆ ಅಂತ ಅಂದ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ದೊಡ್ಡದಾಗಿ ಹೋಟೆಲಲ್ಲಿ ಕೊಡ್ತಾರಲ್ಲ ಅದೇ ರೀತಿಯೂ ಬಂದಿತ್ತು. ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ ಈ ರೀತಿಯಾಗಿ ನಾವು ಎಣ್ಣೆನ ಸ್ವಲ್ಪ ಜಸ್ಟ್ ಅದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು, ಅಂದರೆ ಪೂರಿ ಮೇಲೆ ಟಚ್ ಮಾಡಿದ್ರೆ ಅದು ಉಬ್ಬಿ ಬರುತ್ತೆ. ಇವಾಗ ಎರಡು ಸೈಡು ಸ್ವಲ್ಪ ಗೋಲ್ಡನ್ ಬರೋ ತನಕ ಬೇಯಿಸ್ಕೊಂಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿರೋ ಪೂರಿ ರೆಡಿ ಆಯಿತು ಅಂತ ಅಂದ್ಬಿಟ್ಟು. ನೀವು ಕೂಡ ಮನೇಲಿ ಒಂದ್ಸತಿಯಾಗಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇದಕ್ಕೆ ಸಾಗು, ಕೂರ್ಮ ಅಥವಾ ಸಾಂಬಾರು, ಚಟ್ನಿ ಏನು ಬೇಕಾದರೂ ಇಟ್ಕೊಂಡು ತಿನ್ಬೋದು. ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.